ಸ್ವಾಭಿಮಾನಿ ಜೆಡಿಎಸ್ ಸಂಘಕ್ಕೆ, ಜೆಡಿಎಸ್ ಕಾರ್ಯಕರ್ತರಿಗೆ, ಬಿಜೆಪಿ ಪಾರ್ಟಿಗೆ.
nagamangala ಪಟ್ಟಣದ ಮಾರುತಿಪುರದಲ್ಲಿ ನಡೆದಂತಹ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರ ಚುನಾವಣೆಯಲ್ಲಿ ಒಂಬತ್ತು ಸ್ಥಾನಗಳನ್ನು ಜೆಡಿಎಸ್ ಪುರಸಭೆ ಸದಸ್ಯ ವಿಜಯಕುಮಾರ್ ನೇತೃತ್ವದಲ್ಲಿ ಜಯಗಳಿಸಿದೆ. ಇದರಿಂದ ಕಾಂಗ್ರೆಸ್ ಅವಮಾನಕ್ಕೊಳಗಾಗಿ ಭಾರಿ ಮುಖಭಂಗ ಅನುಭವಿಸುವಂತೆ ಆಗಿದೆ. ಕಳೆದ ಎರಡು ತಿಂಗಳ ಹಿಂದೆ ನಡೆದಂತಹ ಚುನಾವಣೆಯ ಫಲಿತಾಂಶವನ್ನು ನೀಡಲು ಇಂದು ಬೆಳಿಗ್ಗೆ ಹತ್ತು ಗಂಟೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಮತಗಳ ಎಣಿಕೆ ಪ್ರಾರಂಭವಾಯಿತು. ಸರಿಯಾಗಿ ಹನ್ನೆರಡು ಗಂಟೆಗೆ ಫಲಿತಾಂಶ ಹೊರಬೀಳುತ್ತಿದ್ದಂತೆ ಜೆಡಿಎಸ್ ಕಾರ್ಯಕರ್ತರು ಬಹಳ ಸಂತೋಷದಿಂದ ಕುಣಿದಾಡಿ ಸಂಭ್ರಮದಲ್ಲಿ ಉತ್ಸುಕರಾಗಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ತಮ್ಮ ಗೆಲುವನ್ನು ಸಂಭ್ರಮಿಸಿದರು.
ಸ್ವಾಭಿಮಾನಿ ಜೆಡಿಎಸ್ ಸಂಘಕ್ಕೆ, ಜೆಡಿಎಸ್ ಕಾರ್ಯಕರ್ತರಿಗೆ, ಬಿಜೆಪಿ ಪಾರ್ಟಿಗೆ.
ಪ್ರೇಮ ವೆಂಕಟೇಶ್, ಸುನಂದ ಪುಟಿಟಮ್ಮ, ಚಂದ್ರಕಲಾ, ಜ್ಯೋತಿ, ಲಕ್ಷ್ಮಿ, ಸುನಂದ, ಸುಭದ್ರಮ್ಮ, ಸುಶೀಲಮ್ಮ ಮುಂತಾದವರು ಜೆಡಿಎಸ್ನಿಂದ ನಿರ್ದೇಶಕರಾಗಿ ಆಯ್ಕೆಯಾದರು. ಜೆಡಿಎಸ್ ಮುಖಂಡರಾದಂತಹ ಗೋವಿಂದ, ರಂಗನಾಥ್, ಈಶಣ್ಣ, ಮಹೇಶ್ ಮುಂತಾದವರು ಕೂಡ ಇದ್ದರು.
ಮಾರುತಿಪುರ ಹಾಲು ಉತ್ಪಾದಕ ಸಂಘ nagamangala. ಇಲ್ಲಿ ಕಳೆದ ಹತ್ತು ವರ್ಷಗಳಿಂದ ಚುನಾವಣೆ ನಡೆದಿರಲಿಲ್ಲ. ಇಲ್ಲಿ ಕಾಂಗ್ರೆಸ್ ಬೆಂಬಲಿತ ಕೆಲವರು ಇದನ್ನ ಅಧಿಕಾರನ ಹಿಡಿದು ಡೈರಿನ ತುಂಬಾ ದುರುಪಯೋಗ, ಜನಗಳಿಗೆ, ರೈತರಿಗೆ, ಹಾಲು ಉತ್ಪಾದಕರಿಗೆ ಬೋನಸ್ಸು ಕೊಡ್ದಲೆ ಮೋಸ ಮಾಡಿಕೊಂಡು ಒಂದು ಬಿಲ್ಡಿಂಗು ಕಟ್ದಲೆ ಎಲ್ಲ ಅನ್ಯಾಯ ಮಾಡ್ತಾಯಿದ್ರು. ಇದನ್ನ ಜನ ವಿರೋಧಿಸಿ ಹೆಚ್ಚಿನ ಬಹುಮತಗಳಿಂದ ಒಂಬತ್ತಕ್ಕೆ ಒಂಬತ್ತು ಜನ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನ, ಮಹಿಳೆಯರನ್ನ ಗೆಲ್ಲಿಸಿದ್ದಾರೆ. ಇನ್ನು ಮುಂದೆ ಅವರು ಆದಷ್ಟು ಎಲ್ಲರಿಗೂ ರೈತರಿಗೆ, ಹಾಲು ಉತ್ಪಾದಕರಿಗೆ ಬೋನಸ್ ಕೊಡ್ತಾರೆ. ಒಂದು ಹೊಸ ಕಟ್ಟಡ ನಿರ್ಮಾಣಕ್ಕೆ ಅಲ್ಲೇ ಇದು ವ್ಯವಸ್ಥಿತವಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಇನ್ನು ಅಭಿವೃದ್ಧಿ ಕೆಲಸಗಳು ಮುಂದೆ ಹೆಚ್ಚಿನ ರೀತಿಯಲ್ಲಾಗುತ್ತೆ. ಇದೇ ರೀತಿ ಸಹಕಾರ ಎಲ್ಲರಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಸುರೇಶ್ ಗೌಡ್ರು ಬೆಂಬಲಿತ ಪುಂಗಣ್ಣವರು, ವಿಜಯಕುಮಾರ್ ಅವರು ಇದಕ್ಕೆ ಹೆಚ್ಚಿನ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಇನ್ನು ಮುಂದೆ ಯಾವುದೇ ಒಂದು ತಪ್ಪುಗಳು ಮೋಸ ಆಗ್ದಂಗೆ ಹಾಲು ಉತ್ಪಾದಕರಿಗೆ ಈ ಡೈರಿ ಸುಸಜ್ಜಿತವಾಗಿ ನಡೆಯುತ್ತೆ ಅಂತ ಆಶ್ವಾಸನೆ ಕೊಡ್ತೀವಿ.